ಹಾಯ್ ಹೆಲೋ ನಮಸ್ಕಾರ ಕರ್ನಾಟಕ. ಗೋಲ್ಡ್ ಸುರೇಶ್ ಅವರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ತಪ್ಪು ಮಾಹಿತಿ ವೈರಲ್ ಆಗ್ತಾ ಇದೆ. ಸೊ ಗೋಲ್ಡ್ ಸುರೇಶ್ ಅವರ ತಂದೆಯವರು ನಿಧನರಾಗಿದ್ದಾರಂತ ಮಾಹಿತಿ ಬರ್ತಾ ಇದೆ. ಯಾಕಂದರೆ ಇವತ್ತು ಪ್ರೋಮೋದಲ್ಲಿ ನೀವು ನೋಡಿರ್ತೀರ ಬಿಗ್ ಬಾಸ್ ಪ್ರೋಮೋದಲ್ಲಿ. ಸೊ ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ ಕಾರಣಾಂತರಗಳಿಂದ. ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ, ಆದರೆ ಎಲ್ಲರೂ ತುಂಬ ಜನ ಅವ್ರ ತಂದೆಯವರು ತೀರೋಗಿದ್ದಾರೆ, ಅವ್ರ ತಂದೆಯವರು ನಿಧನರಾಗಿದ್ದಾರೆ ಅಂತ ವೈರಲ್ ಮಾಡ್ತಾ ಇದ್ದಾರೆ. ಸೊ ಇದು ಸಂಪೂರ್ಣವಾಗಿ ಫೇಕ್ ಮಾಹಿತಿ ಅಂತ ತಿಳಿದು ಬರ್ತಾ ಇದೆ. ಸೊ ಯಾಕಂದರೆ ನ್ಯೂಸ್ ಚಾನಲ್ ಅವರು ಕೂಡ ಇನ್ನೂ ಯಾವುದೇ ಥರ ಅಪ್ಡೇಟ್ನ ಕೊಟ್ಟಿಲ್ಲ. ಯಾಕಂದರೆ ನ್ಯೂಸ್ ಚಾನಲ್ ಅವರು ಅಪ್ಡೇಟ್ ಕೊಡ್ತಾರೆ. ಸೊ ಆ ಥರ ಏನೂ ಆಗಿಲ್ಲ ಅಂತೆ. ಸೊ ಈಗ ಒಂದು ನ್ಯೂಸಲ್ಲಿ ಕೂಡ ಬಂದಿತ್ತು, ಅವರಿಗೆ ಏನೂ ಆಗಿಲ್ಲ, ಅವ್ರು ಆರಾಮಾಗಿ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ ಈ ಅಪ್ಡೇಟ್ ಅಂದರೆ ಇಲ್ಲಿ ಗೋಲ್ಡ್ ಸುರೇಶ್ ಅವರ ತಂದೆ ಆರಾಮಾಗಿದ್ದಾರೆ, ಅವ್ರಿಗೆ ಏನೂ ಆಗಿಲ್ಲ. ಸೊ ದಯವಿಟ್ಟು ಆ ನ್ಯೂಸ್ನ ಯಾರೂ ಹರಡಬೇಡಿ, ಅಂದರೆ ಯಾರೂ ವೈರಲ್ ಮಾಡಬೇಡಿ. ಸೊ ಅದು ಫೇಕ್ ನ್ಯೂಸ್ ಆಗಿದೆ ಅಂತ ತಿಳಿದು ಬರ್ತಾ ಇದೆ. ಸೊ ಬಿಗ್ ಬಾಸ್ನ ಕಂಟಿನ್ಯೂಸ್ ಅಪ್ಡೇಟ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೆ ಇನ್ನೂರು ವೀಡಿಯೋನ ಲೈಕ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ. ಸೊ ಗೋಲ್ಡ್ ಸುರೇಶ್ ಅವರು ಯಾವ ಕಾರಣಕ್ಕೆ ಮನೆಯಿಂದ ಹೊರಗೆ ಹೋಗಿದ್ದಾರೆ ಅಂತ ಅಪ್ಡೇಟ್ ತಿಳಿಸಿದ ತಕ್ಷಣ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ವೀಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಿದ್ದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.